ಕರುಣೆ ತೋರಿ ನನ್ನ ಮ್ಯಾಲೆ.
ಏ ಉಣಿಸೋ ತಂದೆ ನಿನ್ನ ಕೈಲಿ, ಬಿಟ್ಟಿರುವುದಿಲ್ಲ ನಿನ್ನಗಲಿ.
ನಿಲ್ನಗಲಿ.
ಏ ಉಣಿಸೋ ತಂದೆ ನಿನ್ನ ಕೈಲಿ, ಬಿಟ್ಟಿರುವುದಿಲ್ಲ ನಿನ್ನಗಲಿ.
ಪೂಜಿಸುವೆನು ಭಕ್ತೇಲೆ,
ಬೇಗ ಬಾರೋ ಬಳಿಯಲ್ಲೇ. ಪೂಜಿಸುವೆನು ಭಕ್ತಲೇ, ಬೇಗ ಬಾರೋ ಬಳಿಯಲ್ಲೇ.
ಬಂದುದು ಬರಲಿ ದಯ.
ಬೇಗ ಬಾರೋ ಬಳಿಯಲ್ಲಿ.
ಏನ್ ಮಾಡ್ಬೇಕು, ಏನ್ ಮಾಡ್ಬೇಕಪ್ಪ?
ಬಂದುದು ಬರಲಿ ದಯ ಒಂದಿರಲಿ.
ಹೌದು.
ಹೊಂಟೆನಪ್ಪ ಹುಡುಕುತ್ತಲಿ.
ಕೂತಲಿ.
ಬಂದುದು ಬರಲಿ ದಯ ಒಂದಿರಲಿ, ಹೊಂಟೆನಪ್ಪ ಹುಡುಕುತ್ತಲಿ.
ಪೂಜಿಸುವೆನು ಭಕ್ತಿಲಿ, ಬೇಗ ಬಾರೋ ಬಳಿಯಲ್ಲಿ.
ಪೂಜಿಸುವೆನು ಭಕ್ತಿಲಿ, ಬೇಗ ಬಾರೋ ಬಳಿಯಲ್ಲಿ.
ಬಂದುದು ಬರಲಿ ದಯವಲ್ದಿರಲಿ, ಹೊರಟೆನಪ್ಪ ಹುಡುಕುತ್ತಲೇ. ಬಂದುದು ಬರಲಿ ದಯವಲ್ದಿರಲಿ, ಹೊರಟೆನಪ್ಪ ಹುಡುಕುತ್ತಲೇ.
ಏ ಮೊದಲ ತಾಯಿ ಒಡಿಲಲ್ಲಿ ಹುಟ್ಟಿ ಬಂದ ಭವದಲ್ಲಿ,
ಏನಾತಪ್ಪ?
ನನ್ನ ತಾಯಿ ತೊಳೆದಳು ತೆಲಿ, ಎತ್ತಿ ಮುದ್ದಾಡಿಸಿ ಕುಡುಶಾಳು ಮಲಿ.
ಹಡದ ನನ್ನ ತಾಯಿ ತೊಳೆದಳು ತೆಲಿ, ಎತ್ತಿ ಮುದ್ದರ್ಶಿ ಕುಡುಷಳು ಮಲಿ.
ಏ ಮುಂದ ಬಿತ್ತ ಕತ್ತಾಲಿ, ಯಾವ ಬೀಜ ಬಿತ್ತಾಲಿ.
ಮುಂದ ಬಿತ್ತು ಕತ್ತಲಿ, ಯಾವ ಬೀಜ ಬಿತ್ತಲಿ.
ಏ ಗುರುವೆ ಬಾರೋ ಹಂತೇಲಿ, ಮಂತ್ರ ಓದೋ ಕಿವಿಯಲ್ಲಿ.
ಕಿವಿಯಲ್ಲಿ.
ಏ ಬಿರಣ ಬಾರೋ ಹಂತೇಲಿ, ಮಂತ್ರ ಓದೋ ಕಿವಿಯಲ್ಲಿ.
ಪೂಜಿಸುವೆನು ಭಕ್ತಿಯಲ್ಲಿ, ಬೇಗ ಬಾರೋ ಬಳಿಯಲ್ಲಿ.
ಸುವೆನೋ ಭಕ್ತಿಯಲ್ಲಿ ಬೇಗ ಬಾರೋ ಬಳಿಯಲ್ಲಿ, ಬಂದುದು ಬರಲಿ ದಯವಲ್ದಿರಲಿ ಹೊರಟನಪ್ಪ ಹುಡುಕುತ್ತಲೇ, ಬಂದುದು ಬರಲಿ ದಯವಲ್ದಿರಲಿ ಹೊರಟನಪ್ಪ ಹುಡುಕುತ್ತಲೇ.
ಏ ಷಡವೈರಿ ನನ್ನಲ್ಲಿ ನಂಬಿಗೆಟ್ಟು ನಿನ್ನಲ್ಲಿ.
ಹೌದು.
ಏ ಕಲಿಸೋ ಭಕ್ತಿ ಸಾಲಿ ಕೊರಳಿಗೆ ಹಾಕಿ ಹೂಮಾಲಿ.
ನನಗ ಕಲಸೋ ಭಕ್ತಿ ಸಾಲಿ ಕೊರಳಿಗೆ ಹಾಕಿ ಹೂಮಾಲಿ.
ಏ ಭಯ ತೆಗಿಯೋ ನನ್ನಲ್ಲಿ ಕರುಣೆ ತೋರಿ ನಿನ್ನ ಮ್ಯಾಲಿ.
ಭಯ ತೆಗೆಯೋ ನನ್ನಲ್ಲಿ ಕರುಣೆ ತೋರಿ ನನ್ನ ಮ್ಯಾಲೆ.
ಏ ಉಣಿಸೋ ತಂದೆ ನಿನ್ನ ಕೈಲಿ ಬಿಟ್ಟಿರುವುದಿಲ್ಲ ನಿನ್ನಗಲಿ.
ನಿಲ್ನಗಲಿ.
ಏ ಉಣಿಸೋ ತಂದೆ ನಿನ್ನ ಕೈಲಿ ಬಿಟ್ಟಿರುವುದಿಲ್ಲ ನಿನ್ನಗಲಿ.
ಪೂಜಿಸುವೆನು ಭಕ್ತಿಯಲ್ಲೇ
ಬೇಗ ಬಾರೋ ಬಳಿಯಲ್ಲೇ, ಪೂಜಿಸುವೆನು ಭಕ್ತಲೇ ಬೇಗ ಬಾರೋ ಬಳಿಯಲ್ಲೇ.
ಬಂದುದು ಬರಲಿ ದಯವಲ್ದಿರಲಿ ಹೊರಟನಪ್ಪ ಹುಡುಕುತ್ತಲೇ, ಬಂದುದು ಬರಲಿ ದಯವಲ್ದಿರಲಿ ಹೊರಟನಪ್ಪ ಹುಡುಕುತ್ತಲೇ.
ಏ ಯಾರಿಗೆ ತಿಳಿಲಿಲ್ಲ ಶರಣರ ನೆಲಿ ಸಿದ್ದಣ್ಣ ಹುಟ್ಟನು ಕಕ್ಕಾಳ ಮೇಲೆ.
ಯಾರು ಉದರದಿಂದ?
ಏ ಅಮೋಘ ಸಿದ್ಧನ ವರಿವೀಲಿ ತಾಯಿ ನಗಮ್ನ ಉದಾರದಲ್ಲಿ ಗಿಡಗಿಡ್ತಾ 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 ಕಿನ್ನತ್ತ ಕಿನ್ನತ್ತ ತಾ.
ಅಮೋಘ ಸಿದ್ಧನ ವರವೀಲಿ ತಾಯಿ ನಗಮನುದಾರದಲ್ಲಿ.
ಏ ನಾಗಮಲ್ಲ ಚಪ ಪ್ರೀತಿಲಿ ಸತಿ ಪತಿರ್ತಿರೋ ಭಕ್ತಿಯಲಿ.
ನಾಗಮಲ್ಲಕ್ಷಪ್ಪ ಪ್ರೀತಿಲಿ ಸತಿಪತಿದ್ರು ಭಕ್ತಿಲಿ.
ಆ ಬಡತನಿತ್ತು ಮನೆಯಲ್ಲಿ ಕೆಲಸಕ್ಕ ಹೋಗ್ತಿದ್ರು ಕೂಲಿ. ಬಡತನಿತ್ತು ಮನೆಯಲ್ಲಿ ಕೆಲಸಕ್ಕ ಹೋಗ್ತಿದ್ರು ಕೂಲಿ.
ಪೂಜಿಸುವೆನೋ ಭಕ್ತಿಯಲ್ಲಿ ಬೇಗ ಬಾರೋ ಬಳಿಯಲ್ಲಿ, ಪೂಜಿಸುವೆನೋ ಭಕ್ತಿಲಿ ಬೇಗ ಬಾರೋ ಬಳಿಯಲ್ಲಿ, ಬಂದುದು ಬರಲಿ ದಯವಂದಿರಲಿ, ಒಂಟೆನಪ್ಪ ಹುಡುಕುತ್ತಲೇ. ಬಂದುದು ಬರಲಿ ದಯವಂದಿರಲಿ,
ಒಂಟೆನಪ್ಪ ಹುಡುಕುತ್ತಲೇ.
ಏ ತಾಯಿ ತಂದೆ ಹೇಳುತ್ತಲೇ ನಡೀರಂದು ಎಚ್ಚರಲಿ. ಏ ಸತ್ಪತಿ ಮಗನ ಹರುಷದಲ್ಲಿ ಮನ್ಗ್ಯಾರ ಮೂರು ಛಂಜಿಯಲಿ.
ಆಗ ಸತಿಪತ್ ಮಗನ ಹರುಷದಲ್ಲಿ ಮನೆಗರ ಮೂರು ಚಳ್ಜಿಲಿ.
ಏ ಕೂಸ ಮಧ್ಯರಾತ್ರಿಯಲಿ ಆರ್ತಿತ್ತು ಆಕಳ ಕಾಲಲ್ಲಿ.
ಕೂಸ ಮಧ್ಯರಾತ್ರಿಯಲ್ಲಿ ಆಡ್ತಿದ್ದು ಆಕಳ ಕಾಲಲ್ಲಿ.
ಆಕಳ ನಗ್ತಿತ್ತು ನೆಲಗೀಲಿ, ತೂಗು ತೊಟ್ಟಿಲ ಉಳಿತಪ್ಪ ಖಾಲಿ. ಆಕಳ ನಗ್ತಿತ್ತು ನೆಲಗೀಲಿ, ತೂಗು ತೊಟ್ಟಿಲ ಉಳಿತಪ್ಪ ಖಾಲಿ.
ಪೂಜಿಸುವೆನು ಭಕ್ತಿಯಲ್ಲಿ, ಬೇಗ ಬಾರೋ ಬಳಿಯಲ್ಲಿ. ಪೂಜಿಸುವೆನು ಭಕ್ತಿಯಲ್ಲಿ, ಬೇಗ ಬಾರೋ ಬಳಿಯಲ್ಲಿ. ಬಂದುದು ಬರಲಿ ದಯವಂದಿರಲಿ, ಒಂಟೆನಪ್ಪ ಹುಡುಕುತ್ತಲೇ. ಬಂದುದು ಬರಲಿ ದಯವಂದಿರಲಿ, ಒಂಟೆನಪ್ಪ ಹುಡುಕುತ್ತಲೇ.
ಏ ಮಗನ ನೋಡರು ಮಗ್ಗಾಲದಲ್ಲಿ, ಗಾಬರಗರು ಮನದಲ್ಲಿ. ಏ ಕೂಗತಾರೋ ಅವಸರಲಿ, ಸಿದ್ಧ ನೀನು ಹೋದೆಲ್ಲಿ?
ಆಗ ಹುಡುಕತಾರ ಉಸರಲಿ, ಕಂದ ನೀನು ಹೋದೆಲ್ಲಿ?
ಏ ಗುರವಿನ ಸ್ಮರಿಸುತ್ತಲೇ, ಅಮೋಗಿ ನಾಮ ನುಡಿಯುತ್ತಲೇ.
ಗುರುವಿನ ನಾಮ ಸ್ಮರಿಸುತ್ತಲೇ, ಅಮ್ಮೊಗಿ ನಾಮ ನುಡಿಯುತ್ತಲೇ.
ಏ ನೋಡರ ದನದ ಕೊಟ್ಟಿಗೆಯಲಿ, ಕಂದನಾಟ ಕಣ್ಣೀಲಿ. ನೋಡರ ದನದ ಕೊಟ್ಟಿಗೆಯಲಿ, ಕಂದನಾಟ ಕಣ್ಣೀಲಿ.
ಪೂಜಿಸುವೆನು ಭಕ್ತಿಯಲ್ಲಿ, ಬೇಗ ಬಾರೋ ಬಳಿಯಲ್ಲಿ. ಪೂಜಿಸುವೆನು ಭಕ್ತಿಯಲ್ಲಿ, ಬೇಗ ಬಾರೋ ಬಳಿಯಲ್ಲಿ. ಬಂದುದು ಬರಲಿ ದಯವಂದಿರಲಿ, ಒಂಟೆನಪ್ಪ ಹುಡುಕುತ್ತಲೇ. ಬಂದುದು ಬರಲಿ ದಯವಂದಿರಲಿ, ಒಂಟೆನಪ್ಪ ಹುಡುಕುತ್ತಲೇ.
ಏ ಕೊಟ್ಟು ಅವರಿಗೆ ಅರುಮಡಿಯಲ್ಲಿ ಜೌಳ ತೆಗೆದರು ಕಲ್ಲೂರ ಮಠದಲ್ಲಿ.
ಏನ್ ಮಾಡ್ತಾರ, ಏನ್ ಮಾಡ್ತಾರ?
ಏ ಸಿದ್ಧಲಿಂಗತ ಕರೆದರ ಬಾಯಿಲಿ, ಕಾರ್ಯ ಮಾಡ್ಯಾರು ಹರುಷದಲ್ಲಿ. ಗಿಡಗಿಡ್ತಾ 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 ಕಿನ್ನತ್ತ ಕಿನ್ನತ್ತ
ಅಂದ ಸಿದ್ಧಲಿಂಗಂತ ಕರೆದರ ಬಾಯಿಲಿ, ಕಾರ್ಯ ಮಾಡ್ಯಾರ ಹರುಷದಲ್ಲಿ.
ಏ ಮಾಯ ಮಮತೆ ಪ್ರೀತಿಯಲಿ ಸಿದ್ದಣ್ಣ ನಡೆದು ಬೆಳೆಯುತ್ತಲೇ.
ಮಾಯ ಪ್ರೀತಿ ಮಮತೆಯಲ್ಲಿ ಸಿದ್ದಣ್ಣ ನಡೆದು ಬೆಳೆಯುತ್ತಲೇ.
ಆ ಗುರುವ ಮದ್ಗೊಂಡ ಕವಿ ಮಾಡಿ ತಿಳಿಸ್ಯಾರ, ಹಾಡಿ ಬರ್ತೇವ ನಾಡ ಮ್ಯಾಲಿ. ಮನ್ಮಿ ಮದ್ಗೊಂಡ ಕವಿ ಮಾಡಿ ತಿಳಿಸ್ಯಾರ, ಹಾಡಿ ಬರ್ತೇವ ನಾಡ ಮ್ಯಾಲಿ.
ಪೂಜಿಸುವೆನು ಭಕ್ತಿಲಿ ಬೇಗ ಬಾರೋ ಬಳಿಯಲ್ಲಿ, ಪೂಜಿಸುವೆನು ಭಕ್ತಿಲಿ ಬೇಗ ಬಾರೋ ಬಳಿಯಲ್ಲಿ. ಬಂದುದು ಬರಲಿ ದಯವೊಂದಿರಲಿ, ಹೊಂಟೆನಪ್ಪ ಹುಡುಕುತ್ತಲೇ. ಬಂದುದು ಬರಲಿ ದಯವೊಂದಿರಲಿ, ಹೊರಟೆನಪ್ಪ ಹುಡುಕುತ್ತಲೇ.
ಆ. ಆ.